ಮೂಡ ಹಗರಣ ಕುರಿತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರಾದ ತಾವರ್ಚಂದ್ ಗೆಹ್ಲೋಟ್ ಅನುಮತಿ ನೀಡಿರುವುದನ್ನು ಖಂಡಿಸಿ ಶಿವಮೊಗ್ಗದಲ್ಲಿ ಕಾಂಗ್ರೆಸ್ ಪ್ರತಿಭಟನೆ ನಡೆಸಲಾಯಿತು.
ಬಿಜೆಪಿ ಕೇಂದ್ರ ಸರ್ಕಾರದ ಅಮಿತ್ ಶಾ ಅವರಿಗೆ ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ.
ಹಟಾವೋ ಹಟಾವೋ, ರಾಜ್ಯಪಾಲ ಹಟಾವೋ,
ರಾಜ್ಯಪಾಲ ಹಟಾವೋ,
ಸಂವಿಧಾನ ಬಚಾವೋ, ರಾಜ್ಯಪಾಲ ಹಟಾವೋ. ರಾಜ್ಯ ಸುಳ್ಳು ಪ್ರಾಸಿಕ್ಯೂಷನ್ ನೀಡುತ್ತಿರುವ ರಾಜ್ಯಪಾಲರಿಗೆ, ಸಂವಿಧಾನ ವಿರೋಧಿತನ ತೋರುತ್ತಿರುವ ರಾಜ್ಯಪಾಲರಿಗೆ, ಬಿಜೆಪಿಯ ಏಜೆಂಟರಾದ ರಾಜ್ಯಪಾಲರಿಗೆ, ಸಂವಿಧಾನಕ ಹುದ್ದೆಯನ್ನು ಅಗೌರವವನ್ನು ಆರೋಪಿ ಮಾಡುವಂತ ರಾಜ್ಯಪಾಲರಿಗೆ ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು ರಾಜ್ಯಪಾಲರಿಗೆ. ದ್ವೇಷ ರಾಜಕಾರಣ
ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ, ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ, ದುಂಡ ಅಮಿತ್ ಶಾಗೆ,
ರಾಜ್ಯಪಾಲರಿಗೆ, ಕೇಂದ್ರ ಸರ್ಕಾರದ ನೀತಿಗೆ.
ರಾಜ್ಯಪಾಲರು ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿದ್ದಾರೆ. ಕಾನೂನು ಗಾಳಿಗೆ ತೂರಿ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ್ದಾರೆ. ಇದು ಕಾನೂನು ಬಾಹಿರ ನಡೆಯಾಗಿದೆ ಎಂದು ಪ್ರತಿಭಟನಾಕಾರರು ಆರೋಪಿಸಿದರು. ಗೋಪಿ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಟೈರ್ಗೆ ಬೆಂಕಿ ಹಚ್ಚಲಾಯಿತು. ಕಾರಣ ವಾಹನ ಸಂಚಾರಕ್ಕೆ ಅಡ್ಡಿ ಉಂಟಾಗಿದ್ದು, ನೆಹರು ರಸ್ತೆ, ಬಾಲರಾಜ್ ಅರಸ್ ರಸ್ತೆ, ಕಸ್ತೂರ್ಬಾ ದುರ್ಗಿಗುಡಿ ರಸ್ತೆ, ಜುವೆಲ್ ರಾಕ್ ರಸ್ತೆಗಳು ವಾಹನಗಳು ಜಾಮ್ ಆಗಿದ್ದವು.
ಆದ್ರೆ ಆ ಕೇಸುಗಳನ್ನೆಲ್ಲ ಹಂಗೆ ಇಟ್ಕೊಂಡು ಇವತ್ತು
ಕೇಂದ್ರ ಸರ್ಕಾರದ ಕೈಗೊಂಬೆ ಆಗಿರೋ ರಾಜ್ಯಪಾಲರಿಗೆ.
ಸ್ವಲ್ಪ ನಡೀರಿ. ಇವತ್ತು ಸಿದ್ದರಾಮಯ್ಯನವರು ಕೇಂದ್ರ ನಮ್ಮ ರಾಜ್ಯ ಸರ್ಕಾರ ಇತ್ತು ಅವತ್ತು ಸರ್ಕಾರವನ್ನು ಬೀಳಿಸಿ ಬಿಜೆಪಿಯವರು ಜೆಡಿಎಸ್ ಜೊತೆಗೆ ಮಿಲಾಪಿ ಮಾಡ್ಕೊಂಡು ಸರ್ಕಾರವನ್ನು ಮಾಡಿದ್ರು. ಖರೀದಿ ಮಾಡುವಂತ ಕೆಲಸವನ್ನು ಮಾಡಿ ಅವರು ಅವತ್ತು ಸರ್ಕಾರವನ್ನು ರಚನೆ ಮಾಡಿದ್ರು. ಸುಮಾರು ಒಂದು ಒಂದು ಸಾವಿರ ಕೋಟಿ ಏನಾದರೂ ಮಾಡಿ ಕರ್ನಾಟಕದಲ್ಲಿ ಬಿಜೆಪಿ ಸರ್ಕಾರ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಗವರ್ನರ್ ಅವರು ಅನುಮತಿ ಕೊಟ್ಟಿದ್ದಾರೆ. ಅದ ಅದನ್ನ ಸಿ ಎಂ ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಇದ್ದಾವೆ, ಇಷ್ಟೆಲ್ಲ ಬೇಕಾದಷ್ಟು ಜನದೆಲ್ಲ ಇದ್ದಾವೆ.
ಬಾರಪ್ಪ ಬೇಗ.
ಇದು ಮೊನ್ನೆ ಕೊಟ್ಟ ಕೂಡಲೇ ಇದನ್ನು ತಗೊಂಬಂದು ಇಲ್ಲಿ ಇದು ಏನು ಅಂತ ಹೇಳಿದ್ರೆ ಇದರಲ್ಲಿ ಎದ್ದು ಕಾಣ್ತಾ ಇದೆ, ಸರ್ಕಾರವನ್ನು ಏನಾದ್ರು ಮಾಡಿ ದುರ್ಬಲಗೊಳಿಸಬೇಕು, ಇಲ್ಲಿ ಬಿ ಜೆ ಪಿನ ಸ್ಥಾಪನೆ ಮಾಡಬೇಕು ಅನ್ನೋದು ಕೇಂದ್ರ ಸರ್ಕಾರದ ಉದ್ದೇಶ. ಈ ಪ್ರಧಾನಿ ನರೇಂದ್ರ ಮೋದಿ ಅವ್ರದ್ದು, ಅಮಿತ್ ಶಾ ಅವ್ರದ್ದು ಉದ್ದೇಶ ಇಟ್ಕೊಂಡು ಇವನ್ನೆಲ್ಲ ಮಾಡ್ತಾ ಇದ್ದಾರೆ. ಕಾರಣ ಏನು ಅಂತ ಹೇಳಿದ್ರೆ, ಅವರು ಈಗಾಗಲೇ ಎರಡು ಮೂರು ತಿಂಗಳಿಂದ ಮುಂಚೆ ನಾವು ನವಂಬರ್ನೊಳಗೆಲ್ಲ ನಮ್ಮ ನಿಮ್ಗೆ ಸರ್ಕಾರ ತೆಗೆದುಬಿಡ್ತೀವಿ, ಸರ್ಕಾರ ತೆಗೆದುಬಿಡ್ತೀವಿ ಅಂತ ಹೇಳ್ತಾ ಇದ್ರು. ಅಂದರೆ ಇವನ್ನೆಲ್ಲ ಈ ಕೆಲಸ ಮಾಡ್ತಾಯಿದ್ದಾರೆ. ಮೊದಲು ಇ ಡಿ ಇಟ್ಕೊಂಡು ಜನರಿಗೆ ಎದುರಿಸ್ತಾ ಇದ್ರು, ಮತ್ತು ಸಿ ಬಿ I ಇಟ್ಕೊಂಡು ಎದುರಿಸ್ತಾ ಇದ್ರು, ಇನ್ನು ಇನ್ಕಮ್ ಟ್ಯಾಕ್ಸ್ ಇಟ್ಕೊಂಡು ಎದುರಿಸ್ತಾ ಇದ್ರು. ಇವತ್ತು ಅವನ್ನೆಲ್ಲ ಬಿಟ್ಟರು. ಈಗ ಈಗ ಇಲ್ಲಿಗೆ ಬಂದಿದ್ದಾರೆ. ಯಾಕೆಂದರೆ ಸಿದ್ದರಾಮಯ್ಯನವ್ರ ಹತ್ರ ಯಾವ ಇ ಡಿನೂ ನಡೆಯಲ್ಲ, ಯಾವ ಸಿ ಬಿ I ನಡೆಯಲ್ಲ, ಯಾವ ಇನ್ಕಮ್ ಟ್ಯಾಕ್ಸು ನಡೆಯೋದಿಲ್ಲ. ಇವತ್ತು ಇದನ್ನೇನಾದರೂ ಮಾಡಿ ಸರ್ಕಾರವನ್ನು ದುರ್ಬಲಗೊಳಿಸಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಈ ರಾಜ್ಯಪಾಲರು ಈ ಥರ ಒಂದು ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ಇವತ್ತು ಸಂವಿಧಾನದ ಒಬ್ಬ ನಮ್ಮ ರಾಜ್ಯದ ಪ್ರಮುಖರು ಅವರು ಇವತ್ತು ಸಂವಿಧಾನದಲ್ಲಿ ಇವತ್ತು ಅವ್ರಿಗೆ ಹಂಗೆ ಏನಾದರೂ ಭಾಳ ಭಾಳ ಆಸೆ ಇದ್ದಿದ್ರೆ ಇವರೆಲ್ಲ ಕೊಡಬೇಕಾಗಿದ್ದರೆ ಹಿಂದೆ ಕೊಟ್ಟಂಥ ಕೇಸ್ಗಳನ್ನು ಅವು ಮೊದಲು ಪ್ರಾಸಿಕ್ಯೂಷನ್ ಕೊಟ್ಟಿದ್ದು ಕೊಟ್ಟಿದ್ರೆ ಇಲ್ಲ ರಾಜ್ಯಪಾಲರು ಎಲ್ಲ ಪರವಾಗಿಲ್ಲ, ಪಕ್ಷಪಾತ ಮಾಡ್ತಾ ಇಲ್ಲ ಅಂತ ಹೇಳ್ಬೋದಿತ್ತು. ಆದರೆ ಇವತ್ತು ಪಕ್ಷಪಾತ ಮಾಡುವಂಥ ಕೆಲಸವನ್ನು ರಾಜ್ಯಪಾಲರು ಮಾಡ್ತಾ ಇದ್ದಾರೆ. ಇದು ಸರಿಯಾದ ಕ್ರಮ ಅಲ್ಲ. ಇದಕ್ಕೆ ಸಿದ್ದರಾಮಯ್ಯನವರು ಅದಕ್ಕೆ ಅದರ ಫಲಾಬನ್ ಫಲಾನುಭವಿಗಳು ಅಲ್ಲ, ಅಥವಾ ಅವರ ಅವರೇನು ಸಿಗ್ನೇಚರ್ ಹಾಕಿ ಅವ್ರು ಮಾಡಿರೋ ಕೇಸು ಅಲ್ಲ, ಯಾವರು ಅವರಿಗೆ ಏನು ಸಂಬಂಧನೂ ಇಲ್ಲ. ಇಂಥ ವಿಚಾರದಲ್ಲಿ ಸಿದ್ದರಾಮಯ್ಯನವರನ್ನು ಈ ಪ್ರಾಸಿಕ್ಯೂಷನ್ಗೆ ತೊಗೊಂಬಂದು ಅನುಮತಿ ಕೊಡ್ತಾರೆ ಅಂತ ಹೇಳಿದ್ರೆ ಇದು ಏಲ್ ಇದು ಒಂದೇ, ಇದು ಸಿದ್ದರಾಮಯ್ಯನವರ ಅವರು ಅವರಿಗೆ ಆ ಕೇಸ್ ಹಾಕಬೇಕು ಅದಂತಲ್ಲ, ಏನಾದರೂ ಮಾಡಿ ಈ ಸರ್ಕಾರವನ್ನು ದುರ್ಬಲ ಮಾಡಬೇಕು, ನಾವು ಇಲ್ಲಿ ಈ ಸರ್ಕಾರವನ್ನು ರಚನೆ ಮಾಡಬೇಕು ಅಂತ. ಯಾಕಂದರೆ ಈ ಬಿ ಜೆ ಪಿದು ಗೊತ್ತಿದೆ, ಎರಡು ಸಲ ಎರಡು ಸಾವಿರದ ನಾಲ್ಕರಲ್ಲಿ ಎರಡು ಸಾವಿರದ ಆರರಲ್ಲಿ ಮಾಡ್ಕೊಂಬಂದು ಇವತ್ತು ಬಿ ಜೆ ಪಿ ಸರ್ಕಾರ ಮಾಡ್ತಾಯಿದೆ. ಬಿ ಜೆ ಪಿಯ ಉದ್ದೇಶ ಏನು ಅಂದರೆ, ಏನಿದ್ರೂ ಏನಾದರೂ ಮಾಡಿ ನಾವು ಸರ್ಕಾರವನ್ನು ಮಾಡಬೇಕು, ಕರ್ನಾಟಕದಲ್ಲಿ ಸರ್ಕಾರ ಮಾಡಬೇಕು ಅಂತ ಮಾಡ್ತಾಯಿದೆ. ಇವತ್ತು ಇಡೀ ರಾಜ್ಯದ ಜನ, ಕಾಂಗ್ರೆಸ್ಸಿನ ನಾಯಕರುಗಳು, ಕಾಂಗ್ರೆಸ್ಸಿನ ಒಬ್ಬೊಬ್ಬ ಕಾರ್ಯಕರ್ತನು ಸಿದ್ದರಾಮಯ್ಯನವ್ರ ಜೊತೆಗಿದ್ದಾರೆ. ಯಾವುದೇ ಕಾರಣಕ್ಕೂ ಅವ್ರ ಜೊತೆಗಿರ್ತೀವಿ. ಅವರ ಅವರಿಗೆ ಯಾವುದೇ ಕಾರಣಕ್ಕೂ ಅವ್ರು ರಾಜೀನಾಮೆ ಕೊಡಿಸೋ ಕೆಲಸ ಮಾಡೋದಿಲ್ಲ. ಅವ್ರ ಜೊತೆಗೆ ನಿಂತು ಈ ಅವ್ರಿಗೆ ಆತ್ಮಸ್ಥೈರ್ಯವನ್ನು ತುಂಬುವಂಥ ಕೆಲಸವನ್ನು ನಮ್ಮ ಶಿವಮೊಗ್ಗ ಜಿಲ್ಲೆಯಿಂದ ಮಾಡ್ತೀವಿ. ಇವತ್ತು ನಾವು ತಕ್ಷಣಕ್ಕೆ ನಾವು ಇವತ್ತೊಂದು ಒಂದು ಪ್ರತಿಭಟನೆ ಮಾಡಬೇಕು, ಸಾಂಕೇತಿಕವಾಗಿ ಒಂದು ಪ್ರತಿಭಟನೆ ಮಾಡಬೇಕು ಅಂತ.